NIMMA ಪಾಠಶಾಲೆ ಚಾನಲ್ನಲ್ಲಿ ಪದಬಂಧಕ್ಕೆ ತಮಗೆ ಸ್ವಾಗತ ಸುಸ್ವಾಗತ. ಬನ್ನಿ ಪದಬಂಧವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಹರಿಯಾಣದ ರಾಜಧಾನಿ? ಉತ್ತರ ಚಂಡೀಗಢ. ಎರಡನೆಯ ಪ್ರಶ್ನೆ, ಗದ್ಯ ಮತ್ತು ಪದ್ಯಗಳ ಸಂಯೋಜನೆ. ಉತ್ತರ ಚಂಪು ಕಾವ್ಯ. ಮುಂದಿನ ಪ್ರಶ್ನೆ, ಯಾವುದಾದರೂ ಒಂದು ವಿಷಯದ ಮೇಲೆ ಮನಸ್ಸನ್ನು ಇಡುವುದು. ಉತ್ತರ ಗಮನ. ಮುಂದಿನ ಪ್ರಶ್ನೆ, ಭಾರತದ ಹೃದಯ ಎಂದು ಪ್ರಸಿದ್ಧಿ ಪಡೆದ ಸ್ಥಳ? ಉತ್ತರ ದೆಹಲಿ. ಮುಂದಿನ ಪ್ರಶ್ನೆ, ಮೂಲ ವಸ್ತುವಿನ ಪ್ರತಿರೂಪ. ಉತ್ತರ ನಕಲಿ. ಐದನೆಯ ಪ್ರಶ್ನೆ, ಬಾಗಿಲನ್ನು ಹೀಗೂ ಕರೆಯುವರು. ಉತ್ತರ ಕದ. ಮುಂದಿನ ಪ್ರಶ್ನೆ, ಎರಡು ಪದಗಳು ಸೇರುವಾಗ ಹೊಸ ಅಕ್ಷರವು ಸಂಧಿ ಪದದಲ್ಲಿ ಬರುವಾಗ ಆಗುವ ಸಂಧಿ. ಉತ್ತರ ಆಗಮ ಸಂಧಿ. ಮುಂದಿನ ಪ್ರಶ್ನೆ, ಮಾತಂಗ ಋಷಿಯನ್ನ ಗುರುವಾಗಿ ಸ್ವೀಕರಿಸಿದವಳು? ಉತ್ತರ ಶಬರಿ. ಮುಂದಿನ ಪ್ರಶ್ನೆ, ಸಮಗ್ರ ಪದದ ಸಮಾನಾರ್ಥಕ ಪದ. ಉತ್ತರ ಸಕಲ. ಮುಂದಿನ ಪ್ರಶ್ನೆ, ಭೂಮಿಯ ವಾತಾವರಣದ ಹೊರಗಿರುವ ನೈಸರ್ಗಿಕ ಖಗೋಳ ವಸ್ತುಗಳು. ಉತ್ತರ ಆಕಾಶಕಾಯ. ಮುಂದಿನ ಪ್ರಶ್ನೆ, ಸಂಗೀತದ ಸ್ವರಗಳು ತಿರುಗಿವೆ. ಉತ್ತರ ಸರಿಗಮ. ಮುಂದಿನ ಪ್ರಶ್ನೆ, ಸಮಯವನ್ನು ಸೂಚಿಸುವ ಪದ. ಉತ್ತರ ಕಾಲ. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.